ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸೂಪರ್ ಆಗಿರೋ ಬೀಟ್ರೂಟ್ ಹೆಸರುಬೇಳೆ ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಈಸಿ ಮತ್ತು ಅಷ್ಟೇ ಟೇಸ್ಟಿಯಾಗಿರುತ್ತೆ. ಪಲ್ಯ ಶುರು ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಡಿ ಪ್ಲೀಸ್. ಬೀಟ್ರೂಟ್ ಹೆಸರುಬೇಳೆ ಪಲ್ಯ ಮಾಡೋದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್: ಬೀಟ್ರೂಟ್, ಟೊಮ್ಯಾಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಾಯಿ, ಸಾಸಿವೆ, ಜೀರಿಗೆ, ಹೆಸರುಬೇಳೆ, ಉಪ್ಪು, ಎಣ್ಣೆ, ಸಾಂಬಾರು ಪೌಡರ್. ಕಾಯಿ, ಜೀರಿಗೆ, ಹಸಿಮೆಣಸಿನ್ಕಾಯಿ ಮುರಿದು ಹಾಕ್ಕೊಬೇಕು. ಆಮೇಲೆ ಬೆಳ್ಳುಳ್ಳಿ, ಇದಿಷ್ಟನ್ನು ನೀರು ಹಾಕಬಾರ್ದು, ಹಾಗೆ ತರಿ ತರಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಆಗಿದೆ. ಇವಾಗ ಕುಕ್ಕರಿಗೆ ಆಯಿಲ್ ಹಾಕ್ಕೊತೀನಿ. ಒಂದು twenty five M L oil ಹಾಕ್ಕೊಂಡಿದ್ದೀನಿ. ಮಸ್ಟರ್ಡ್ ಹಾಕ್ಕೊತೀನಿ. ಇದು ಚಟಪಟ ಸಿಡಿಬೇಕು. ಸಾಸಿವೆ ಫುಲ್ ಸಿಡಿದ್ಬಿಟ್ಟಿದೆ. ಈಗ ಜೀರಿಗೆ ಹಾಕ್ಕೊತೀನಿ. ಜೀರಿಗೆ ಸ್ವಲ್ಪ ರೋಸ್ಟ್ ಆಗಬೇಕು. ಆನಿಯನ್ ಹಾಕ್ಕೊತೀನಿ. ಆಯಿಲ್ ಜೊತೆ ಚೆನ್ನಾಗದು ಫ್ರೈ ಆಗಲಿ. ಇವಾಗ ಇದಕ್ಕೆ ನಾನು ಸಾಲ್ಟ್ ಹಾಕ್ಕೊತೀನಿ, ಬೇಗ ಸಾಫ್ಟ್ ಆಗುತ್ತೆ. ಸಾಲ್ಟ್ ಒಳಗೆ ಬ್ಲ್ಯಾಕ್ ಕಲರ್ ಇದೆ, ಅದೇನು ಅಂದರೆ ಸಾಸಿವೆ ಚಟಪಟ ಸಿಡಿಬೇಕಾದ್ರೆ ಅದರೊಳಗೆ ಹೋಗಿ ಬಿದ್ದಿದೆ ಅದು. ಆನಿಯನ್ ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಟರ್ಮರಿಕ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕರಿ ಲೀವ್ಸ್ ಹಾಕೊಂಡ್ಬಿಡ್ತೀನಿ ಇವಾಗ. ಅದನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಇವಾಗ ಟೊಮೆಟೊ ಹಾಕ್ಕೊತೀನಿ. ಈಗ ಇದು ಆಯಿಲ್ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು ಮತ್ತು ಅದ್ರ ವಾಟರ್ ಫುಲ್ಲು ಹೋಗಬೇಕು. ಅಲ್ಲಿ ತನಕನೂ ಫ್ರೈ ಮಾಡಬೇಕು ಇದನ್ನು. ಟೊಮೆಟೊ ವಾಟರ್ ಅಷ್ಟು ಈಗ ಡ್ರೈ ಆಗಿದೆ, ಈ ಥರ ಆಗಬೇಕು. ಇವಾಗ ತದಲ ಬದಲ ರುಬ್ಬಿರೋದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಅದು ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಆಗಬೇಕು, ಯಾಕೆಂದರೆ ಅದ್ರ ಹಸಿ ಸ್ಮೆಲ್ ಅಷ್ಟು ಹೋಗಬೇಕು. ಆಮೇಲೆ ಅದು ಘಮ ಬರುತ್ತೆ. ಈಗ ಬೀಟ್ರೂಟ್ ಹಾಕ್ಕೊತಾ ಇದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದು ಆಯಿಲ್ ಜೊತೆಯಲ್ಲಿ ಫುಲ್ಲು ಮಿಕ್ಸ್ ಆಗಲಿ. ಈಗ ಹೆಸರುಬೇಳೆ ಹಾಕ್ಕೊತೀನಿ. ಇದನ್ನು ಚೆನ್ನಾಗಿ ಟೂ ತ್ರೀ ಟೈಮ್ ವಾಶ್ ಮಾಡಿರೋದಿದು. ಹಾಕ್ಕೊಂಡು ಹೆಸರುಬೇಳೆನೂ ಮಿಕ್ಸ್ ಮಾಡ್ಕೊತೀನಿ ಇದ್ರ ಜೊತೆ. ಇವಾಗ ಸಾಂಬಾರು ಪೌಡ್ರ್ ಹಾಕ್ಕೊತೀನಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಇದನ್ನು. ಇವಾಗ ವಾಟರ್ ಹಾಕ್ತೀನಿ. ನಾನು ಆ ಜಾರಿಗೆ ಹಾಕಿ ತೊಗೊಂಡಿದ್ದೀನಿ ಇದು ನೀರು. ಇವಾಗ ಮಿಕ್ಸ್ ಮಾಡಿಬಿಟ್ಟು ಏನಿಲ್ಲ, ಇದು ಕರೆಕ್ಟಾಗಿ ಮುಳುಗೋ ಅಷ್ಟು ಮಾತ್ರ ವಾಟರ್ ಹಾಕಬೇಕು. ಅದ್ರ ಮೇಲೆ ಹಾಕಿದ್ರೆ ನೀರು ನೀರು ಆಗಿಬಿಡುತ್ತೆ. ಈಗ ಲಿಡ್ ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿಬಿಟ್ಟು ತ್ರೀ ವಿಷಲ್ ಬರಲಿ. ವಿಷಲೆಲ್ಲ ಆಗಿದೆ. ಲಿಡ್ ಓಪನ್ ಮಾಡ್ತೀನಿ. ಸೂಪರಾಗಿ ಆಗಿದೆ.
ಈ ಬೀಟ್ರೂಟ್ ಹೆಸರುಬೇಳೆ ಪಲ್ಯ ಚಪಾತಿ, ಪೂರಿ, ರೊಟ್ಟಿ ಮತ್ತು ರೈಸು ಎಲ್ಲದ್ರ ಜೊತೆಗೂ ಸೂಪರ್ ಕಾಂಬಿನೇಷನ್ನು. ಬೀಟ್ರೂಟ್ ಇಷ್ಟಪಡದೆ ಹೋದವರು ಯಾವಾಗೂ ಈ ಪಲ್ಯ ಬೇಕು ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ರುಚಿ ರುಚಿಯಾದ ಬೀಟ್ರೂಟ್ ಹೆಸರುಬೇಳೆ ಪಲ್ಯ ಸವಿಯಲು ಸಿದ್ಧವಾಗಿದೆ. ನೀವು ಟ್ರೈ ಮಾಡಿ, ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಪ್ಲೀಸ್.